ಎಸ್ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೆ ಆರ್ ಟ್ಯೂಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ಟಿ ಇ ಟಿ ಎಲಿಜಿಬಲ್ ಟೆಸ್ಟ್ಗೆ ಸಂಬಂಧಪಟ್ಟಂಥ ಅತ್ಯಂತ ಮಹತ್ವಪೂರ್ಣ ಮಾಹಿತಿಯೊಂದು ಹೊರಬರ್ತಾ ಇದೆ. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟಾರೆಯಾಗಿ ಎಷ್ಟು ಜನ ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು, ಹಾಗೆ ಎಷ್ಟು ಜನ ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗಿದ್ದಾರೆ, ಅರ್ಹರಾದಂಥ ಒಟ್ಟು ಅಭ್ಯರ್ಥಿಗಳ ಮಾಹಿತಿ ಇದು year wise, paper wise qualified statistics ಆಗಿರುತ್ತೆ. ಸೊ ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಒಟ್ಟಾರೆಯಾಗಿ ಎಷ್ಟು ಜನ ಅಭ್ಯರ್ಥಿಗಳು ಮುಂಬರುವಂಥ ಜಿ ಪಿ ಎಸ್ ಟಿ ಆಗಿರಲಿ ಅಥವಾ ಪಿ ಎಸ್ ಟಿಗಾಗಿರಲಿ ಸಂಬಂಧಪಟ್ಟಂತೆ ಎಷ್ಟು ಜನ ಕಾಂಪಿಟೇಟರ್ ಇದ್ದಾರೆ, ಜೊತೆಗೆ ಓವರಾಲ್ ಆಗಿ ಎಷ್ಟು ಜನ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಅಪಿಯರ್ ಆಗಿದ್ದಾರೆ, ಜೊತೆಗೆ ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ ಅನ್ನೋ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಇದರಿಂದ ನಮಗೆ ಎಷ್ಟು ಜನ ಕಾಂಪಿಟೇಟರ್ ಇದ್ದಾರೆ ಅನ್ನೋದು ಕೂಡ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ವಿಡಿಯೋ ಅತ್ಯಂತ ಪ್ರಮುಖವಾಗಿರುತ್ತೆ. ಹಾಗಾಗಿ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ ತರಗತಿ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಮ್ಮ ಒಂದು ಕೆ ಆರ್ ಟ್ಯೂಟೋರಿಯಲ್ಸ್ ಕಡೆಯಿಂದ ಈಗ ಆಲ್ರೆಡಿ ಟಿ ಇ ಟಿಗೆ ಸಂಬಂಧಪಟ್ಟಂಥ ಅನೇಕ ರೀತಿಯಂಥ ಟಾಪಿಕ್ ವೈಸ್ ಎಮ್ ಸಿ ಕ್ಯೂಗಳು ನಡೀತಾ ಇದೆ. ಸೊ ಆ ಒಂದು ವಿಡಿಯೋಗಳು ನಿಮಗೆ ಬೇಕು ಅಂದರೆ ಕೂಡಲೇ ನಮ್ಮ ಒಂದು ತರಗತಿಗಳನ್ನ ತೆಗೆದುಕೊಂಡು ಅಥವಾ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ತರಗತಿಗಳನ್ನ ನೋಡಿ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಕೆ ಆರ್ ಟ್ಯೂಟೋರಿಯಲ್ಸ್ ಕಡೆಯಿಂದ ಈಗ ಆಲ್ರೆಡಿ ಪೇಯ್ಡ್ ತರಗತಿಗಳು ಪ್ರಾರಂಭವಾಗಿದೆ. ಪಿ ಎಸ್ ಟಿ ಆಗಿರಲಿ, ಜಿ ಪಿ ಎಸ್ ಟಿ ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಎಲ್ಲ ತರಗತಿಗಳು ಪ್ರಾರಂಭವಾಗಿದೆ. ಸೊ ನಿಮಗೆ ಟಿ ಇ ಟಿ ಅಥವಾ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕೋರ್ಸ್ ಬೇಕಂದ್ರೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ ನಂಬರನ್ನು ಸಂಪರ್ಕಿಸಿ. ಇಲ್ಲ ನಮಗೆ ಎಲ್ಲ ಆಫರ್ಗಳು ಬೇಕು ಸರ್ ಅಂದರೆ ಟಿ ಇ ಟಿ ಆಗಿರಲಿ, ಪಿ ಎಸ್ ಟಿ ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಜಿ ಪಿ ಎಸ್ ಟಿ R ಆಗಿರಲಿ, ನಾಲ್ಕು ಕೋರ್ಸು ಬೇಕು ಅಂದರೆ ಇಲ್ಲಿ ಕೋಂಬೋ ಆಫರ್ ಬರ್ತಾ ಇದೆ. ಸೊ ನಾಲ್ಕು ಕೋರ್ಸ್ಗಳು ಸೇರಿ ನಿಮಗೆ ಒನ್ ಇಯರ್ಗೆ ಕೇವಲ ಮೂರು ಸಾವಿರ ರೂಪಾಯಿ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂಥ eight two one so eight two one double seven two four seven zero six ಈ ಒಂದು ನಂಬರ್ಗೆ ನೀವು ಸಂಪರ್ಕಿಸಿ ಅಂತ ಹೇಳ್ತಾ, ಅಥವಾ ಡೈರೆಕ್ಟಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ ಕೆ ಆರ್ ಟ್ಯೂಟೋರಿಯಲ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನೀವು ಪೇಮೆಂಟನ್ನು ಮಾಡಿ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ಇದು ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಸೊ ಅಲ್ಲೇ ನಿಮಗೆ ಏನಾಗುತ್ತೆ ಅಂದರೆ ಅನೇಕ ರೀತಿಯಂಥ ಡೆಮೋ ಕ್ಲಾಸ್ಗಳು ಇರುತ್ತೆ. ಡೆಮೋ ಕ್ಲಾಸಸ್ಸನ್ನು ನೋಡಿ ಆ ನಂತರ ತರಗತಿಗಳಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ನೇರವಾಗಿ ಈಗ ವಿಷಯಕ್ಕೆ ಹೋಗೋಣ. ನೋಡಿ, ತಮಗೆಲ್ಲ ಅತ್ಯಂತ ಮಹತ್ವಪೂರ್ಣವಂತ ಮಾಹಿತಿ ಇದು. ಸೊ ಏನು ಈಗ ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇಯರ್ ವೈಸ್ ಅದೇ ರೀತಿಗೆ ಪೇಪರ್ ವೈಸ್ ಕ್ವಾಲಿಫೈಡ್ ಸ್ಟ್ಯಾಟಿಸ್ಟಿಕ್ಸ್ ಆಗಿರುತ್ತೆ. ಸೊ ಒಟ್ಟಾರೆಯಾಗಿ ಎರಡು ಸಾವಿರದ ಹದಿನಾಲ್ಕರಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಷ್ಟು ಜನ ಇಯರ್ ವೈಸ್ ಸೊ ಒಂದು ಅಪಿಯರ್ಡ್ ಆಗಿದ್ರು, ಕ್ವಾಲಿಫೈಡ್ ಆಗಿದ್ರು, ಇದೆಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ಲವೂ ಕೂಡ ಗಮನಿಸ್ಕೊಂತ ಹೋಗೋಣ. ಸೊ ಇಲ್ಲಿ ನೋಡಿ, ಮೊದಲಿಗೆ ಎರಡ್ ಸಾವಿರದ ಹದಿನಾಲ್ಕು ಸಂಬಂಧಪಟ್ಟಂತೆ ಅಪಿಯರ್ಡ್ ಆದಂಥ ಪ್ರಪ್ರಥಮವಾಗಿ ನಡೆದಂಥ ಒಂದು ಟಿ ಎ ಟಿ ಪ್ರಶ್ನೆ ಒಂದು ಎಕ್ಸಾಮ್ ಆಗಿರುತ್ತೆ. ಸೊ ಇಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಜನ ಅಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನ ಏನಾಗಿದ್ರು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಕ್ವಾಲಿಫೈಡ್ ಆದರು ಯಾವುದಕ್ಕೆ ಸಂಬಂಧಪಟ್ಟಂತೆ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕೇವಲ ಮೂರು ಸಾವಿರದ ಐನೂರ ಮೂರು ಜನ ಏನಾಗಿದ್ರು ಕ್ವಾಲಿಫೈಡ್ ಆಗಿದ್ರು. ಅದೇ ರೀತಿಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಅಂದ್ರೆ ಸಿಕ್ಸ್ತ್ ಏಯ್ತ್ಗೆ ಸಂಬಂಧಪಟ್ಟಂತ ಶಿಕ್ಷಕರು ಯಾರೆಲ್ಲ ಬೋಧನೆ ಮಾಡ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಅಪಿಯರ್ಡ್ ಆಗಿದ್ದರು. ಅಂದ್ರೆ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಎರಡನ್ನು ಮ್ಯಾಥಮೆಟಿಕ್ಸ್ ಸೈನ್ಸ್ ಜೊತೆಗೆ ಸೋಷಿಯಲ್ ಸೈನ್ಸ್ ಎರಡನ್ನ ಸೇರಿಸಿ ಎರಡು ಲಕ್ಷದ ಐವತ್ತೊಂದು ಸಾವಿರ ತೊಂಬತ್ತೆರಡು ಮಂದಿ ಮಂದಿ ಅಥವಾ ತೊಂಬತ್ತೆರಡು ಜನ ಅಭ್ಯರ್ಥಿಗಳು ಏನಾಗಿದ್ರು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಐನೂರ ಇಪ್ಪತ್ತಾರು ಜನ ಎಲಿಜಿಬಲ್ ಆಗಿದ್ರೆ, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು ಜನ ಎಲಿಜಿಬಲ್ ಆಗಿದ್ರು. ಒಟ್ಟಾರೆಯಾಗಿ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿನೈದು ಜನ ಎಲಿಜಿಬಲ್ ಆಗಿದ್ರು. ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೈದರಲ್ಲಿ ನೋಡೋದಾದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರ ನಲವತ್ತೆರಡು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಜನ ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಮೂವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಅಭ್ಯರ್ಥಿಗಳೇನಾಗಿದ್ರು, ಎಲಿಜಿಬಲ್ ಆಗಿದ್ರು. ಹಾಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಏನು ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಏನು ಸೈನ್ಸ್ ಅಥವಾ ನಾವೇನು ಡಿಗ್ರಿನಲ್ಲಿ ಸೈನ್ಸ್ ತಗೊಂಡಿದ್ರು ಅವರಿಗೆ ಸಂಬಂಧಪಟ್ಟಂತೆ ಏಳು ಸಾವಿರದ ಏಳ್ನೂರ ಎಪ್ಪತ್ಮೂರು ಮಂದಿ ಏನಾಗಿದ್ರು ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ರು. ಹಾಗೆ ಒಂದು ಆರ್ಟ್ಸ್ ಅನ್ನು ಸಂಬಂಧಪಟ್ಟಂತೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಮೂವತ್ತೇಳು ಸಾವಿರದ ಎಂಟುನೂರ ನಲವತ್ತೇಳು ಜನ ಅಭ್ಯರ್ಥಿಗಳು ಏನಾಗಿದ್ರು ಎಲಿಜಿಬಲ್ ಆಗಿದ್ರು. ಒಟ್ಟಾರೆಯಾಗಿ ನಲವತ್ತೈದು ಸಾವಿರದ ಆರುನೂರ ಇಪ್ಪತ್ತು ಜನ ಎಲಿಜಿಬಲ್ ಆಗಿದ್ರು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಹಾಗೆ ಎರಡ್ ಸಾವಿರದ ಹದಿನಾರಕ್ಕೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಮುನ್ನೂರ ನಲವತ್ನಾಲ್ಕು ಜನ ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ಕ್ವಾಲಿಫೈಡ್ ಆದವರ ಸಂಖ್ಯೆ ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು ಜನ ಕ್ವಾಲಿಫೈಡ್ ಆಗಿದ್ರು. ಅದೇ ರೀತಿಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಐವತ್ತೈದು ಸಾವಿರದ ನಾನ್ನೂರ ಹದಿನಾರು ಜನ ಅಪಿಯರ್ಡ್ ಆಗಿದ್ರು. ಇದರಲ್ಲಿ ಏನು ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್, ಕೇವಲ ಆರ್ನೂರ ಹತ್ತೊಂಬತ್ತು ಜನ ಏನಾಗಿದ್ರು ಎಲಿಜಿಬಲ್ ಆಗಿದ್ರು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿಗೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಅಂದ್ರೆ ಆರ್ಟ್ಸ್ ಅಭ್ಯರ್ಥಿಗಳು ಕೇವಲ ಆರು ಸಾವಿರದ ಇನ್ನೂರ ತೊಂಬತ್ತೈದು ಜನ ಅಭ್ಯರ್ಥಿಗಳು ಏನಾಗಿದ್ರು ಒಂದು ಅಭಿ ಸಾರಿ ಏನೋ ಒಂದು ಅರ್ಹತೆಯನ್ನು ಹೊಂದಿದ್ರು ಅಥವಾ ಎಲಿಜಿಬಲ್ ಆಗಿದ್ರು. ಸೊ ಒಟ್ಟಾರೆಯಾಗಿ ಆರು ಸಾವಿರದ ಒಂಬೈನೂರ ಹದಿನಾಲ್ಕು ಜನ ಈ ಒಂದು ಇಯರಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾರಲ್ಲಿ ಒಟ್ಟಾರೆಯಾಗಿ ಎಲಿಜಿಬಲ್ ಆದವರ ಸಂಖ್ಯೆ ಯಾವುದಕ್ಕೆ ಸಂಬಂಧಪಟ್ಟಂತೆ? ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಹಾಗೆ ಎರಡ್ ಸಾವಿರದ ಹದಿನೆಂಟಕ್ಕೆ ಸಂಬಂಧಪಟ್ಟಂತೆ ಅಪಿಯರ್ಡ್ ಆದಂತಹ ಅಭ್ಯರ್ಥಿಗಳ ಸಂಖ್ಯೆ ಏಳು ಸಾವಿರ ಸಾರಿ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಜನ ಏನು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಕ್ವಾಲಿಫೈಡ್ ಆದವರು ಪೇಪರ್ ಒನ್ನಲ್ಲಿ ಸೊ ಮೂರು ಸಾವಿರದ ನಾಲ್ನೂರ ಆರು ಜನ ಏನು ಈ ಒಂದು ಪೇಪರ್ ಒನ್ನಲ್ಲಿ ಎಲಿಜಿಬಲ್ ಆಗಿದ್ರು. ಅದೇ ರೀತಿಯಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಅರವತ್ತು ಸಾವಿರದ ಐನೂರ ಎಂಬತ್ಮೂರು ಜನ ಏನು ಅಪಿಯರ್ಡ್ ಆಗಿದ್ರು. ಇದರಲ್ಲಿ ಎಂಟು ಸಾವಿರದ ಮುನ್ನೂರ ಐವತ್ತೈದು ಜನ ಕ್ವಾಲಿಫೈಡ್ ಆಗಿದ್ರು ಮ್ಯಾಥ್ಸ್ ಅಂಡ್ ಸೈನ್ಸಿಂದ. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸಿಂದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೆಂಟು ಜನ ಅಪಿಯರ್ಡ್ ಆಗಿ ಸಾರಿ ಏನು ಒಂದು ಕ್ವಾಲಿಫೈಡ್ ಆಗಿದ್ರು ಈ ಒಂದು ಸೋಷಿಯಲ್ ಸೈನ್ಸಿಂದ. ಒಟ್ಟಾರೆಯಾಗಿ ಮೂವತ್ತೊಂದು ಸಾವಿರದ ಮುನ್ನೂರ ನಲವತ್ಮೂರು ಜನ ಒಂದು ಒಟ್ಟಾರೆಯಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಆದಂಥ ಅಭ್ಯರ್ಥಿಗಳ ಸಂಖ್ಯೆ. ಹಾಗೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಂತೆ ಐವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು ಜನ ಅಪಿಯರ್ಡ್ ಆಗಿದ್ರು ಟೋಟಲ್ ಆಗಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಇಲ್ಲಿ ಒಂದಿಷ್ಟು ಏನು ಎಲಿಜಿಬಲ್ ಆದಂತಹ ಸಂಖ್ಯೆ ಒಂದು ಸಾವಿರದ ಮುನ್ನೂರ ನಲವತ್ತೆರಡು ಜನ ಎಲಿಜಿಬಲ್ ಆಗಿದ್ರು. ಹಾಗೆ ಈ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಐನೂರ ಒಂದು ಜನ ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಎಲಿಜಿಬಲ್ ಆದಂತಹ ಸಂಖ್ಯೆ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸಿಂದ ಕೇವಲ ಒಂದು ಸಾವಿರದ ಮುನ್ನೂರ ಅರವತ್ತೇಳು ಜನ ಎಲಿಜಿಬಲ್ ಆಗಿದ್ರು. ಅದೇ ರೀತಿಗೆ ಸೋಷಿಯಲ್ ಸೈನ್ಸಿಂದ ಐದು ಸಾವಿರದ ಇನ್ನೂರ ಎಪ್ಪತ್ತೊಂದು ಜನ ಎಲಿಜಿಬಲ್ ಆಗಿದ್ರು. ಒಟ್ಟಾರೆಯಾಗಿ ಆರು ಸಾವಿರದ ಆರುನೂರ ಮೂವತ್ತೆಂಟು ಜನ ಒಟ್ಟಾರೆಯಾಗಿ paper one paper sorry paper two ಇಂದ ಸೈನ್ಸ್ ಅಂಡ್ ಮ್ಯಾಥ್ಸ್ ಇಂದ ಸೊ ಸೈನ್ಸ್ ಅಂಡ್ ಮ್ಯಾಥ್ಸ್ ಅದೇ ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ ಇಂದ ಆರು ಸಾವಿರದ ನಾನ್ನೂರ ಮೂವತ್ತೆಂಟು ಜನ ಎಲಿಜಿಬಲ್ ಆಗಿದ್ರು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೊ ನಿಮಗೆ ತೊಂಬತ್ಮೂರು ಸಾವಿರದ ನೂರ ಎಪ್ಪತ್ತಾರು ಜನ ಪೇಪರ್ ಒನ್ನಿಂದ ಈ ಒಂದು ಎಲ್ಲ ಏನೋ ಅಪಿಯರ್ ಆಗಿದ್ರು. ಅದರಲ್ಲಿ ಎಲಿಜಿಬಲ್ ಆದಂಥವ್ರ ಸಂಖ್ಯೆ ಒಂದು ಸಾರಿ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತು ಜನ ಏನಾಗಿದ್ರು ಈ ಒಂದು ಕ್ವಾಲಿಫೈಡ್ ಆಗಿದ್ರು ಪೇಪರ್ ಒನ್ನಿಂದ.
ಅದೇ ರೀತಿಯಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಹಾಗೆ ಸೋಷಿಯಲ್ ಸೈನ್ಸಿಂದ ಒಟ್ಟಾರೆಯಾಗಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಏಳ್ನೂರ ಹತ್ತು ಜನ ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಈ ಒಂದು ಎಲಿಜಿಬಲ್ ಆದವರ ಸಂಖ್ಯೆ ಅಥವಾ ಕ್ವಾಲಿಫೈಡ್ ಆದವರ ಸಂಖ್ಯೆ ಆರು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮಂದಿ ಈ ಒಂದು ಮ್ಯಾಥ್ಸ್ ಅಂಡ್ ಸೈನ್ಸಿಂದ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಏನು ಕ್ವಾಲಿಫೈಡ್ ಆಗಿದ್ರು. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸಿಂದ ಹತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೈದು ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗಿದ್ರು. ಒಟ್ಟಾರೆಯಾಗಿ ಇಪ್ಪತ್ತು ಸಾವಿರದ ಇಪ್ಪತ್ತಾರು ಸಾವಿರದ ನೂರ ಹದಿನಾಲ್ಕು ಜನ ಈ ಒಂದು ಟೋಟಲ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಕ್ವಾಲಿಫೈಡ್ ಆಗಿದ್ರು. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ನಲವತ್ತು ಸಾವಿರದ ಏಳ್ನೂರ ತೊಂಬತ್ತು ಜನ ಅಪಿಯರ್ಡ್ ಆಗಿದ್ರು. ಯಾವುದಕ್ಕೆ ಸಂಬಂಧಪಟ್ಟಂತೆ? ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಇಲ್ಲಿ ಕ್ವಾಲಿಫೈಡ್ ಆದವರ ಸಂಖ್ಯೆ ಇಪ್ಪತ್ತು ಸಾವಿರದ ಎಪ್ಪತ್ತು ಮಂದಿ ಏನಾಗಿದ್ರು ಕ್ವಾಲಿಫೈಡ್ ಆಗಿದ್ರು. ಹಾಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಅರವತ್ತಾರು ಮಂದಿ ಅಥವಾ ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸಿಂದ ಹದಿಮೂರು ಸಾವಿರದ ಎಂಟುನೂರ ಎಂಟು ಎಂಟುನೂರ ಎಂಟು ಮಂದಿ ಅಥವಾ ಎಂಟುನೂರ ಎಂಟು ಅಭ್ಯರ್ಥಿಗಳು ಏನಾಗಿದ್ರು ಈ ಒಂದು ಕ್ವಾಲಿಫೈಡ್ ಆಗಿದ್ರು. ಹಾಗೆ ಆರ್ಟ್ಸಿಂದ ಇಪ್ಪತ್ತೆಂಟು ಸಾವಿರದ ನಲವತ್ತೊಂಬತ್ತು ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗಿದ್ರು. ಒಟ್ಟಾರೆಯಾಗಿ ನಲವತ್ತೊಂದು ಸಾವಿರದ ಎಂಟುನೂರ ಐವತ್ತೇಳು ಅಭ್ಯರ್ಥಿಗಳು ಇಲ್ಲಿ ಅಭ್ಯರ್ಥಿಗಳು ಏನಾಗಿದ್ದಾರೆ ಕ್ವಾಲಿಫೈಡ್ ಆಗಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನೂರ ಮೂವತ್ತೊಂದು ಜನ ಅಭ್ಯರ್ಥಿಗಳು ಅಭ್ಯರ್ಥಿ ಆಗಿದ್ರು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜನ ಅಭ್ಯರ್ಥಿಗಳೇನಾಗಿದ್ರು ಕ್ವಾಲಿಫೈಡ್ ಆಗಿದ್ರು. ಹಾಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಜನ ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಸೈನ್ಸ್ ಅಂಡ್ ಮ್ಯಾಥ್ಸಿಂದ ಕ್ವಾಲಿಫೈಡ್ ಆದವರ ಸಂಖ್ಯೆ ಸೊ ಹದಿನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಜನ ಅಭ್ಯರ್ಥಿಗಳೇನಾಗಿದ್ರು ಕ್ವಾಲಿಫೈಡ್ ಆಗಿದ್ರು. ಹಾಗೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಮೂವತ್ತೈದು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಅಭ್ಯರ್ಥಿಗಳೇನಾಗಿದ್ರು ಕ್ವಾಲಿಫೈಡ್ ಆಗಿದ್ರು. ಒಟ್ಟಾರೆಯಾಗಿ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು ಜನ ಅಭ್ಯರ್ಥಿಗಳು ಪೇಪರ್ ಟೂ ಇಂದ ಕ್ವಾಲಿಫೈಡ್ ಆಗಿದ್ರು. ಸೊ ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಕ್ವಾಲಿಫೈಡ್ ಆದವರ ಸಂಖ್ಯೆ ನಾಲ್ಕು ಸಾವಿರದ ನೂರ ಹದಿನಾರು ಮಾತ್ರ. ಅದೇ ರೀತಿಯಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಐವತ್ತೈದು ಸಾವಿರದ ನೂರ ಅರವತ್ತೇಳು ಜನ ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಮ್ಯಾಥ್ ಅಂಡ್ ಸೈನ್ಸ್ ಸಂಬಂಧಪಟ್ಟಂತೆ ಕ್ವಾಲಿಫೈಡ್ ಆದವರ ಸಂಖ್ಯೆ ಮೂರು ಸಾವಿರದ ಮೂವತ್ನಾಲ್ಕು. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕ್ವಾಲಿಫೈಡ್ ಆದವರು ಏಳು ಸಾವಿರದ ಐನೂರ ಅರವತ್ತಾರು ಜನ ಕ್ವಾಲಿಫೈಡ್ ಆಗಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಬಂಧಪಟ್ಟಂತೆ. ಒಟ್ಟಾರೆಯಾಗಿ ಹತ್ತು ಸಾವಿರದ ಆರುನೂರು ಜನ ಕ್ವಾಲಿಫೈಡ್ ಆಗಿದ್ರು. ನೋಡಿ, ಇಷ್ಟೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಇಯರ್ ವೈಸ್ ನಿಮಗೆ ಪೇಪರ್ ವೈಸ್ ಎಲ್ಲವೂ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಅಂದರೆ ಕಂಪ್ಲೀಟ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸೊ ಅನೇಕ ಜನ ಇದರಲ್ಲಿ ರಿಪೀಟರ್ ಇರ್ತಾರೆ, ಅಂದರೆ ತಮ್ಮ ಅಂಕಗಳನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಟ್ರೈ ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲಿ ಒಟ್ಟಾರೆಯಾಗಿ ಗಮನಿಸೋದಾದ್ರೆ ಅಂದರೆ ಅಪಿಯರ್ಡ್ ಆಗಿರೋಂಥದ್ದು ಅನೇಕ ಜನ ರಿಪೀಟರ್ ಆಗಿರ್ತಾರೆ, ಮ್ಯಾಕ್ಸಿಮಮ್ ರಿಪೀಟರ್ಸ್ ಇರ್ತಾರೆ. ಅಂದರೆ it means ತಮ್ಮ ಅಂಕಗಳನ್ನ ಹೆಚ್ಚು ಮಾಡ್ಕೊಳೋದಕ್ಕೋಸ್ಕರ ಮತ್ತೆ ಪೇಪರ್ ಟೂನಲ್ಲಿರೋರು ಕೂಡ ಪೇಪರ್ ಒನ್ನಲ್ಲೂ ಕೂಡ ಬರೀತಾ ಹೋಗ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ಎಷ್ಟು ಜನ ಅಪಿಯರ್ಡ್ ಆಗಿದ್ರು ಅನ್ನೋದಾದ್ರೆ ಇಲ್ಲಿ ನೋಡಿ, ಹತ್ತು ಲಕ್ಷದ ಹದಿಮೂರು ಸಾವಿರದ ಇನ್ನೂರ ಅರವತ್ತೆಂಟು ಜನ ಅಪಿಯರ್ಡ್ ಆಗಿದ್ರು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಕ್ವಾಲಿಫೈಡ್ ಆಗಿರೋರು ಎಷ್ಟು ಅಂದರೆ ನೋಡಿ ಇಲ್ಲಿ ಹತ್ತು ಲಕ್ಷ, ಬಟ್ ಇಲ್ಲಿ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಸಾರಿ ಒಂದು ಲಕ್ಷದ ಒಂದು ಲಕ್ಷದ ಒಂಬತ್ತು ಸಾವಿರದ ನಲ್ವ ನಾಲ್ನೂರ ಎಪ್ಪತ್ತೊಂಬತ್ತು ಮಂದಿ, ಅಂದರೆ ಒಂದು ಲಕ್ಷದ ಒಂಬತ್ತು ಸಾವಿರದ ನಾಲ್ನೂರ ಎಪ್ಪತ್ತೊಂಬತ್ತು ಮಂದಿ ಏನಾಗಿದ್ದಾರೆ ಟೋಟಲ್ ಆಗಿ ಓವರಾಲ್ ಅಂದರೆ ಒಂದು ಲಕ್ಷದ ಹತ್ತು ಸಾವಿರ ಮಂದಿ ಏನಾಗಿದ್ದಾರೆ ಕ್ವಾಲಿಫೈಡ್ ಆಗಿದೆ ಅಂತ ಅರ್ಥ ಆಯಿತು. ಎಷ್ಟು ಜನ ಎಲಿಜಿಬಲ್ ಆಗಿದ್ರು? ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಏನಾಗಿದ್ರು ಅಪಿಯರ್ಡ್ ಆಗಿದ್ರು. ಅದರಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಜ ಮಂದಿ ಅಂದರೆ ಅಪ್ರಾಕ್ಸಿಮೇಟ್ಲಿ ಅಲ್ಲಿ ನೋಡಿದ್ರೆ ಹತ್ತು ಸಾವಿರ ಮಂದಿ ಏನಾಗಿದೆ ಅಂದರೆ ಒಂದಿಷ್ಟು ಕ್ವಾಲಿಫೈಡ್ ಆಗಿದ್ದಾರೆ. ಅದೇ ರೀತಿಯಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಹದಿನೈದು ಲಕ್ಷದ ಹತ್ತು ಸಾವಿರದ ಮುನ್ನೂರ ಐದು ಜನ ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು. ಸೊ ಅದರಲ್ಲಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಐವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ಜನ ಅಭ್ಯರ್ಥಿಗಳೇನಾಗಿದ್ದಾರೆ ಕ್ವಾಲಿಫೈಡ್ ಆಗಿದ್ದಾರೆ. ಹಾಗೆ ಈ ಒಂದು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರದ ನಾನ್ನೂರ ಎಂಬತ್ತು ಜನ ನಾನ್ನೂರ ಎಂಬತ್ತೊಂಬತ್ತು ಅಭ್ಯರ್ಥಿಗಳೇನಾಗಿದ್ದಾರೆ ಈ ಒಂದು ಕ್ವಾಲಿಫೈಡ್ ಆಗಿದ್ದಾರೆ. ಒಟ್ಟಾರೆಯಾಗಿ ಪೇಪರ್ ಟೂನಿಂದ ಮ್ಯಾಥ್ಸ್ ಅಂಡ್ ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸಿಂದ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಒಂಬತ್ತು ಜನ ಅಭ್ಯರ್ಥಿಗಳು ಏನಾಗಿದ್ದಾರೆ ಕ್ವಾಲಿಫೈಡ್ ಆಗಿದ್ದಾರೆ. ಸೊ ಇದರಿಂದ ನಿಮ್ಗೆ ಏನಾಗ್ತದೆ ಅಂದರೆ ಇದರಲ್ಲಿ ನಿಮ್ಗೆ ಅಲ್ಲೇ ಮತ್ತೆ ನಿಮಗೆ ತಿಳಿಸ್ದಂಗೆ ಇದರಲ್ಲಿ ಅನೇಕ ಜನ ಎಕ್ಸಾಮಲ್ಲಿ ಏನಾಗ್ತಿರುತ್ತೆ ತಮ್ಮ ಅಂಕಗಳನ್ನ ಹೆಚ್ಚು ಮಾಡ್ಕೊಳೋದಕ್ಕೋಸ್ಕರ ಸೊ ಅಪಿಯರ್ಡ್ ಆಗ್ತಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಕೊಟ್ಟಿರುವಂಥ ಫೈನಲ್ ನಮ್ಗೆ ಏನಿದೆಯಲ್ಲ, ಸೊ ಫೈನಲ್ಗೆ ಸಂಬಂಧಪಟ್ಟಂತೆ ನಮಗೆ ಎಷ್ಟು ಜನ ಅಭ್ಯರ್ಥಿಗಳು ನಮಗೆ ಈ ಒಂದು ಲೈಕ್ ಆ ಪೇಪರಲ್ಲಿ ಪೇಪರ್ ಒನ್ ಆಗಿರಲಿ ಅಥವಾ ಪೇಪರ್ ಟೂನಲ್ಲಿ ಒಂದಿಷ್ಟು ಕ್ವಾಲಿಫೈಡ್ ಆಗಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಅನೇಕ ಜನ ನಮ್ಗೆ ಹೇಳಿದಂತೆ ರಿಪೀಟರ್ಸ್ ಅಥವಾ ಅತಿ ಹೆಚ್ಚು ಜನ ಏನಾಗಿರ್ತಾರೆ ಅಂದರೆ ಮ್ಯಾಕ್ಸಿಮಮ್ ಫಾರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನ ಫಾರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಜನ ಆಗಿರ್ತಾರೆ ಅಂದರೆ ಸೊ ರಿಪೀಟರ್ಸ್ ಇರ್ತಾರೆ. ಅಂದರೆ ತಮ್ಮ ಅಂಕಗಳನ್ನ ಹೆಚ್ಚು ಮಾಡ್ಕೊಳೋದಕ್ಕೋಸ್ಕರ ಮತ್ತೊಮ್ಮೆ ಎಕ್ಸಾಮ್ಗಳನ್ನ ಕಟ್ತಾ ಇರ್ತಾರೆ, ತಗೊಂಡು ತೊಗೊಳ್ತಾರೆ ತಗೊಂಡು ತೊಳ್ತಾರೆ ಅಥವಾ ತೆಗೆದುಕೊಂಡಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇದು ಅತ್ಯಂತ ಪ್ರಮುಖವಾಗಿಂತಹ ಒಂದಿಷ್ಟು ಸ್ಟಾಟಿಸ್ಟಿಕ್ಸ್ ಅಂದರೆ ನಿಮಗೆ ಯಾವೆಲ್ಲ ವರ್ಷದಲ್ಲಿ ಸೊ ಎಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ ಅಥವಾ ಎಷ್ಟು ಜನ ಒಂದಿಷ್ಟು ಅಭ್ಯರ್ಥಿಗಳು ಅಪಿಯರ್ಡ್ ಆಗಿದ್ರು, ನಮ್ಮ ಪೇಪರಲ್ಲಿ ಎಷ್ಟು ಜನ ಅಪಿಯರ್ಡ್ ಆಗಿದ್ರು, ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ ಅನ್ನೋ ಸಂಬಂಧಪಟ್ಟಂಥ ಮಾಹಿತಿ ನಿಮಗೆ ಇದರಲ್ಲಿ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಇವೆಲ್ಲವೂ ಕೂಡ ಇಟ್ಕೊಂಡ್ರೆ ಅಂದರೆ ಇದು ನಿಮಗೆ ಒಂದಿಷ್ಟು ಐಡಿಯಾ ಬರುತ್ತೆ, ಎಷ್ಟು ಜನ ಎಲಿಜಿಬಲ್ ಆಗ್ತಿದ್ದಾರೆ, ಕಾಂಪಿಟೇಷನ್ ಎಷ್ಟಿತ್ತು, ಎಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ, ಹಾಗಾದ್ರೆ ನಾವು ಎಲಿಜಿಬಲ್ ಆಗಬೇಕು ಅಂದರೆ ಎಷ್ಟು ಜನ ಲೈಕ್ ಇಷ್ಟು ಜನರಲ್ಲಿ ನಾವು ಎಲಿಜಿಬಲ್ ಆಗಬೇಕು ಅಂದರೆ ಯಾವ ರೀತಿಯಾಗಿ ಓದಬೇಕು, ಸೊ ಎಲ್ಲವೂ ಕೂಡ ನಿಮ್ಗೆ ಇಂಪಾರ್ಟೆನ್ಸ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಲಾಸ್ಟ್ ನೋಡಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಗಮನಿಸೋದಾದ್ರೆ ಸೊ ಪೇಪರ್ ಟೂನಲ್ಲಿ ಒಂದು ಲಕ್ಷದ ಐವತ್ತೈದು ಸಾವಿರದ ನೂರ ಅರವತ್ತೇಳು ಜನ ಅಪಿಯರ್ಡ್ ಆಗಿದ್ದಾರೆ. ಅದರಲ್ಲಿ ಕೇವಲ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಸಂಬಂಧಪಟ್ಟಂತೆ ಕೇವಲ ಮೂರು ಸಾವಿರದ ಮೂವತ್ನಾಲ್ಕು ಜನ ಮಾತ್ರ ಅಭ್ಯರ್ಥಿಗಳು ಏನಾಗಿದ್ರಲ್ಲಿ ಎಲಿಜಿಬಲ್ ಆಗಿದ್ದಾರೆ. ಜೊತೆಗೆ ಏಳು ಸಾವಿರದ ಐನೂರ ಅರವತ್ತಾರು ಜನ ಸೋಷಿಯಲ್ ಸೈನ್ಸ್ ಎಲಿಜಿಬಲ್ ಆಗಿದ್ದಾರೆ. ಒಟ್ಟಾರೆಯಾಗಿ ಹತ್ತು ಸಾವಿರದ ಆರುನೂರು ಜನ ಹತ್ತು ಸಾವಿರದ ಆರುನೂರು ಜನ ಕೇವಲ ಹತ್ತು ಸಾವಿರದ ಆರುನೂರು ಜನ ಎಲಿಜಿಬಲ್ ಆಗಿದ್ದಾರೆ. ಅಂದರೆ ಎಷ್ಟು ಟಫ್ ಆಗಿದೆ ನಮ್ಮ ಒಂದು ಟಿ ಇ ಟಿ ಅಥವಾ ಟಿ ಇ ಟಿಯನ್ನು ಕ್ವಾಲಿಫೈಡ್ ಆಗೋದು ಕೂಡ ಒಂದು ಚಾಲೆಂಜಿಂಗ್ ಆಗಿದೆ ಅನ್ನೋದು ನಮ್ಮ ಇದರಿಂದ ಗೊತ್ತಾಗ್ತದೆ, ಅರ್ಥ ಆಗ್ತಿಲ್ಲ. ಸೊ ಪೇಪರ್ ಒನ್ನಲ್ಲೂ ಕೂಡ ಅಷ್ಟೇ ಕೇವಲ ನಿಯರ್ಲಿ ಒಂದು ಲಕ್ಷ ಜನ ಒಂದು ಎಕ್ಸಾಮನ್ನು ತೆಗೆದುಕೊಂಡಿದ್ರೆ ಸೊ ಅದರಲ್ಲಿ ನಾಲ್ಕು ಸಾವಿರದ ನೂರ ಹದಿನಾರು ಜನ ಅಂದರೆ ಸೊ ಓವರಾಲ್ ಒಂದು four percent four to five percent ಏನಾಗಿದ್ದಾರೆ ಇಲ್ಲಿ ಎಲಿಜಿಬಲ್ ಆಗಿರೋದು ನಾವು ನೋಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮಗೆ ಈ ಒಂದು ಅಂಕಿಅಂಶಗಳು ನಮಗೆ ಏನಾಗ ಏನಾಗುತ್ತೆ ಅಂದರೆ ಸೊ ನಮ್ಗೆ ಯಾವ ರೀತಿಯಾಗಿ ಓದಬೇಕು, ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅನ್ನೋ ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿ ಎಷ್ಟು ಜನ ಎಲಿಜಿಬಲ್ ಆಗಿರೋದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಎಲಿಜಿಬಲ್ ಆಗಬೇಕಂದ್ರೆ ಈಗಲಿಂದನೇ, ಯಾಕೆಂದರೆ ನಿಮಗೆ ಮುಂದೆ ಬರುವಂಥ ಒಂದೆರಡು ತಿಂಗಳಲ್ಲಿ ನಿಮ್ಗೆ ಏನಾಗುತ್ತೆ, ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಹಾರ್ಡ್ಲಿ ವಿತಿನ್ ಟೂ ಮಂತ್ಸಲ್ಲಿ ನಿಮ್ಗೆ ಏನಾಗುತ್ತೆ, ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಎಕ್ಸಾಮ್ ಬರುತ್ತೆ. ಆ ನಿಟ್ಟಿನಲ್ಲಿ ಸೊ ನೀವೆಲ್ಲರೂ ಕೂಡ ತಯಾರಿಯನ್ನು ನಡೆಸಿದ್ರಿ ಅಂತಂದರೆ ಸೊ ಈ ಒಂದು ಏನು ಎಲಿಜಿಬಲ್ ಆಗಿರುವಂಥ ಲಿಸ್ಟಲ್ಲಿ ನೀವು ಕೂಡ ಸೇರ್ತೀರಾ, ಅಥವಾ ನಿಮ್ಮ ಅಂಕಗಳನ್ನ ಮತ್ತಷ್ಟು ಹೆಚ್ಚು ಮಾಡಿಕೊಂಡು ಮುಂಬರುವಂಥ H S T R G P S T R ಎಕ್ಸಾಮನ್ನು ಒಂದು ಫೇಸ್ ಮಾಡೋದಕ್ಕೆ ರೆಡಿ ಆಗ್ಬೋದು ಅಂತ ಹೇಳ್ತಾ, ಸೊ ಹಾಗಾಗಿ ಈ ಒಂದು ಅಂಕಿಅಂಶಗಳು ಇಂಪಾರ್ಟೆಂಟ್ ಇರುತ್ತೆ. ಸೊ ಒಂದಿಷ್ಟು ನೋಟನ್ನು ಮಾಡ್ಕೊತ ಸೊ ನಿಮ್ಮ ಒಂದು ತಯಾರಿಯನ್ನು ಮತ್ತಷ್ಟು ಚುರುಕನ್ನು ಮಾಡ್ಕೊಂತ ಹೋಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಓವರಾಲ್ ನಿಮಗೆ ಇಯರ್ ವೈಸ್ ಮತ್ತು ಅದೇ ರೀತಿಗೆ ಪೇಪರ್ ವೈಸ್ ಕ್ವಾಲಿಫೈಡ್ ಸ್ಟಾಟಿಸ್ಟಿಕ್ಸ್ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಇದೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.